ಎಲ್ಲರಿಗೂ ನಮಸ್ಕಾರ. IPL ಕುರಿತಾದ ಒಂದು ಅಪ್ಡೇಟ್ ಬರ್ತಾ ಇದೆ. ಅದು ಏನಂತ ಹೇಳಿದ್ರೆ, ರವಿಚಂದ್ರನ್ ಅಶ್ವಿನ್ ಚೆನ್ನೈ ಸೂಪರ್ ಕಿಂಗ್ಸ್ಗೆ ನೆಕ್ಸ್ಟ್ IPL ಆಡಲ್ಲ ಅಂತ ಬರ್ತಾ ಇದೆ ರಿಪೋರ್ಟ್ಸ್ಗಳು. ಸೊ ರಿಪೋರ್ಟ್ಸ್ಗಳು ಬರ್ತಾ ಇದೆ ಈ ಕುರಿತಾಗಿ. ಸೊ ರವಿಚಂದ್ರನ್ ಅಶ್ವಿನ್ ಅವರು ಮುಂದಿನ ಸೀಸನ್ನಿಂದ ಚೆನ್ನೈಗೆ ಆಡಲ್ಲ ಅಂತ. ಸೊ ಅವರು ಡಿಸಿಷನ್ ಕೂಡ ತಿಳಿಸಿದ್ದಾರೆ ಅಂತ ಬರ್ತಾ ಇದೆ. ಸೊ ಹಾಗಾಗಿ ಮುಂದಿನ ಸೀಸನ್ನಿಂದ ರವಿಚಂದ್ರನ್ ಅಶ್ವಿನ್ ಅವರು ಚೆನ್ನೈ ಸೂಪರ್ ಕಿಂಗ್ಸ್ಗೆ ಆಡೋದು ಅನುಮಾನ ಅಂತ ಅನಿಸ್ತಾ ಇದೆ. ಸೊ ರಿಪೋರ್ಟ್ಸ್ಗಳು ಕೂಡ ಇದನ್ನೇ ಹೇಳ್ತಾ ಇದೆ. ಹಾಗೆಯೇ ಈ ಒಂದು ವಾರದ ಈಚೆ ಟ್ರೇಡ್ ಕೂಡ ಒಂದು ಸುದ್ದಿ ಬಂದಿತ್ತು. ಅದೇನಂತ ಹೇಳಿದ್ರೆ, ಸಂಜು ಸ್ಯಾಮ್ಸನ್ ಅವ್ರನ್ನ ಅಪ್ರೋಚ್ ಮಾಡಿದ್ದಾರೆ ಚೆನ್ನೈ ಸೂಪರ್ ಕಿಂಗ್ಸ್ ಅವರು ಅಂತ ಬರ್ತಾ ಇತ್ತು. ಸೊ ಆಮೇಲೆ ಅದನ್ನು ಅಷ್ಟೇನು ಮಾಡಿರಲಿಲ್ಲ. ಸೊ ಈಗ ಮತ್ತೊಮ್ಮೆ ಅದು ಆ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಸಂಜು ಸ್ಯಾಮ್ಸನ್ ಅವ್ರನ್ನ ಚೆನ್ನೈ ಸೂಪರ್ ಕಿಂಗ್ಸ್ ತಗೋಬೋದು ಟ್ರೇಡ್ ಮುಖಾಂತರ, ಇಲ್ಲ ಅಂದರೆ ಡೈರೆಕ್ಟಾಗಿ ಪ್ಲೇಯರನ್ನು ತಗೋಬೋದು, ಇಲ್ಲ ಇನ್ನೊಂದು ಪ್ಲೇಯರ್ ಜೊತೆ ಸ್ವ್ಯಾಪ್ ಕೂಡ ಮಾಡ್ಕೋಬೋದು ಟ್ರೇಡಿಂಗ್ ಅಂತ ಹೇಳಿದ್ರೆ. ಸೊ ಹಾಗಾಗಿ ಎರಡು ಆಪ್ಷನ್ ಇರುತ್ತೆ. ಸೊ ಈ ಕುರಿತಾಗಿ ಹಲವಾರು ರಿಪೋರ್ಟ್ಸ್ಗಳು ಹರಿದಾಡ್ತಾ ಇದೆ. ಸೊ ಹಾಗಾಗಿ ಚೆನ್ನೈ ಸೂಪರ್ ಕಿಂಗ್ಸ್ಗೆ ಬಂದರೂ ಬರ್ಬೋದು ಸಂಜು ಸ್ಯಾಮ್ಸನ್ ಅವರು. ಸೊ 18 ಕೋಟಿ ಕೊಟ್ಟು ರಾಜಸ್ಥಾನ್ ರಾಯಲ್ಸ್ ಅವರನ್ನು ಖರೀದಿ ಮಾಡಿದರು. ಸೊ ಅಷ್ಟೇ ಕೊಟ್ಟು ಚೆನ್ನೈ ಕೂಡ ಖರೀದಿಸಬೇಕಾಗತ್ತೆ ಟ್ರೇಡ್ ಮಾಡಿಲ್ಲ ಅಂತ ಹೇಳಿದ್ರೆ. ಸೊ ಇನ್ ಕೇಸ್ ಏನಾದರೂ ಅಶ್ವಿನ್ ಅವರನ್ನೇ ಟ್ರೇಡ್ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ, ಅಶ್ವಿನ್ 9.5 ಕ್ರೋರ್ ಏನೋ ಕೊಟ್ಟು ತಗೊಂಡಿದ್ದಾರೆ ಅನಿಸುತ್ತೆ ಚೆನ್ನೈ ಸೂಪರ್ ಕಿಂಗ್ಸು. ಸೊ ಪ್ಲೇಯರ್ ಸ್ವ್ಯಾಪ್ ಆದರೆ ಉಳಿದ ಅಮೌಂಟನ್ನು ಕೂಡ ಪೇ ಮಾಡಿ ತೊಗೋಬೇಕಾಗತ್ತೆ. ಸೊ 9.5 ಕೋಟಿ ಬಿಟ್ಟು ಎಷ್ಟು ಅಮೌಂಟ್ ಇರುತ್ತೆ ಅಷ್ಟನ್ನು. ಸೊ ಅಫಿಷಿಯಲ್ ಆಗಿ ಇನ್ನೂ ಬಂದಿಲ್ಲ. ಸೊ ಹಲವಾರು ರಿಪೋರ್ಟ್ಸ್ಗಳಷ್ಟೇ ಇದು. ಸೊ ಇದಾಗಿತ್ತು ಸಣ್ಣ ಅಪ್ಡೇಟು ಈ ಟ್ರೇಡ್ನ ಕುರಿತಾಗಿ. ಸೊ ಇದರ ಕುರಿತು ನಿಮ್ಗೆ ಏನು ಅನಿಸ್ತಾ ಇದೆ? ಸೊ ಬರ್ಬೋದಾ ರಾಜಸ್ಥಾನದಿಂದ ಸಂಜು ಸ್ಯಾಮ್ಸನ್ ಚೆನ್ನೈ ಸೂಪರ್ ಕಿಂಗ್ಸ್ಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. Thank you.